ನಮಸ್ಕಾರ, ನಾನು ನಿಮ್ಮ ವಿನೋದ್ ರಾಜ್ ಮಾತಾಡ್ತಾ ಇದ್ದೀನಿ. ದರ್ಶನ್ ರವರು ಡಿ ಬಾಸ್ ಅಂತ ನಿಮ್ಮೆಲ್ಲರ ಪ್ರೀತಿಯ ಮಾತಿನಲ್ಲಿ ಖ್ಯಾತಿಯಾಗಿರುವಂಥ ನಮ್ಮ ದರ್ಶನ್ ರವರು ಚಲನಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿ ಇಪ್ಪತ್ತೈದು ವರ್ಷಗಳೇ ಆಯಿತು. ಇಪ್ಪತ್ತೈದು ವರ್ಷ ಎಷ್ಟು ಬೇಗ ಉರುಳು ಹೋಯಿತು. ಆದರೆ ದರ್ಶನ್ ರವರು ಆಡ್ಲೂ ಇಲ್ಲ, ಬೀಳ್ಲೂ ಇಲ್ಲ, ಚೆನ್ನಾಗಿ ನಿಂತ್ಬಿಟ್ರು, ಸ್ಥಿರವಾಗಿ ನಿಂತ್ಬಿಟ್ರು. ಇದೇ ಶನಿವಾರ ಸಂಜೆ ಹದಿನೇಳಕ್ಕೆ ಐದು ಗಂಟೆಗೆ ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಮೈದಾನದಲ್ಲಿ ನಾವೆಲ್ಲ ಅವ್ರನ್ನ ಇಪ್ಪತ್ತೈದು ವರ್ಷಕ್ಕೆ ಪದಾರ್ಪಣೆ ಮಾಡಿ ಜಯಬೇರಿ ಹೊಡ್ಕೊಂಡು ಹೋಗ್ತಾ ಇರುವಂತ ನಮ್ಮ ದರ್ಶನ್ ರವ್ರನ್ನ ನಾವೆಲ್ಲರೂ ಅಭಿನಂದಿಸೋಣ. ನಾನು ಬರ್ತಾ ಇದ್ದೀನಿ, ನೀವು ಬರಲ್ಲ ಅಂತ ನಾನು ಹೇಳಕ್ಕೆ ಆಗಲ್ಲ. ದರ್ಶನ್ ಅವ್ರಿಗೋಸ್ಕರ ನೀವು ಬರ್ತಾ ಇದ್ದೀರಾ, ನಾನು ಬರ್ತಾ ಇದ್ದೀನಿ. ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.